ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಛಾಯನ ಸೂರ್ಯ ತನ್ನ ಮನೆಗೆ ಕರ್ಕೊಂಡು ಬಂದು ಎಲ್ಲ ಸತ್ಯನೂ ಇವಳ ಬಾಯಿಂದನೇ ಹೇಳಿಸಿದ್ರೆ ಮಾತ್ರ ಮನೆಯಲ್ಲಿ ನಂಬ್ತಾರೆ ಅಂತ ಹೇಳಿ ಛಾಯನ ಕರ್ಕೊಂಡು ಬಂದು ಎಲ್ಲ ಸತ್ಯನೂ ಹೇಳಲಿಕ್ಕೆ ಹೇಳ್ತಾಳೆ. ಆವಾಗ ಛಾಯಾ ಸತ್ಯ ಹೇಳಿದ್ದನ್ನು ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ತಾರೆ. ಶಾಂತಿ ಅಂತೂ ಮನೋಜ್ ಮೇಲೆ ತುಂಬಾನೇ ಕೋಪ ಮಾಡಿಕೊಂಡು, ಏಯ್ ಮನೋಜ್, ಏನೋ ಮಾಡಿದ್ಯಾ ನೀನು? ನನ್ನ ಹತ್ರ ಒಂದು ಮಾತು ಹೇಳಬೇಕು ಅಂತ ಅನ್ಸ್ಲೇ ಇಲ್ವಾ ನೀನು? ನಿನಗೆ ನನ್ನ ಬೆನ್ನಿಂದನೇ ಇಷ್ಟೊಂದು ಆಟ ಆಡ್ಬಿಟ್ಯಾ ನೀನು? ಯಾಕೋ ಹೀಗೆ ಮಾಡಿದೆ? ಆ ಛಾಯಾ ನಿನಗೆ ಹಣ ಕೊಟ್ಟಿದ್ರು ಸಹಿತ ಕೊಟ್ಟೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ಯಾಕೆ ಅಂತ ಹೇಳಿ ಮನೋಜನ ಜೋರು ಮಾಡಿ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ಸಾರಿ, ನನ್ನ ಕ್ಷಮಿಸ್ಬಿಡು, ನಾನು ನಿನ್ನಿಂದ ಮುಚ್ಚಿಡಬೇಕು ಅಂತ ಅಂದ್ಕೊಂಡಿಲ್ಲ, ಆದರೆ ರೋಹಿಣಿನೇ ಹೇಳಿದ್ದಮ್ಮ, ಈ ವಿಷಯನ ಯಾರಿಗೂ ಹೇಳೋದು ಬೇಡ, ಹಾಗೆ ನಿಮ್ಮ ಅಮ್ಮಂಗೂ ಕೂಡ ಗೊತ್ತಾಗೋದು ಬೇಡ ಅಂತ ಹೇಳಿ ಆ ಹಣನ ನಮ್ಮ ಶೋರೂಮ್ಗೆ ಓಪನ್ ಮಾಡಲಿಕ್ಕೆ ಉಪಯೋಗಿಸ್ಕೊಂಡ್ಲು ಅಮ್ಮ ಅಂತ ಹೇಳಿದಾಗ ಶಾಂತಿಗೆ ರೋಹಿಣಿ ಮೇಲೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುತ್ತೆ. ನಂತರ ಶಾಂತಿ ರೋಹಿಣಿ ಹತ್ರ ಹೋಗಿ ನಿಂತ್ಕೊಂಡು, ಏಯ್ ಎಷ್ಟೋ ಧೈರ್ಯ ನಿನಗೆ, ನನ್ನ ಮಗ ನನ್ನಿಂದ ಯಾವ ವಿಚಾರನೂ ಮುಚ್ಚಿಟ್ಟಿಲ್ಲ ಅಂತದ್ರಲ್ಲಿ ನೀನು ಬಂದ ಮೇಲೆ ನಿನ್ನ ಮಾತನ್ನು ಕೇಳಬೇಕು ಅಂತ ಹೇಳಿ ಅಂದ್ಕೊಂಡು ನನ್ನ ಹತ್ರನೇ ಈ ವಿಷಯನ ಮುಚ್ಚಿಡಬೇಕು ಅಂತ ಹೇಳಿ ಅವನಿಗೆ ನೀನು ಆರ್ಡರ್ ಮಾಡಿದ್ಯಾ? ಎಷ್ಟು ಧೈರ್ಯ ನಿನಗೆ? ನನ್ನ ಮತ್ತು ನನ್ನ ಮಗನ ಸಂಬಂಧ ಏನು ಅಂತ ನೀನು ಅಂದ್ಕೊಂಡಿದ್ಯಾ? ಅವನೇ ನನ್ನಿಂದ ಸತ್ಯನ ಮುಚ್ಚಿಡುವ ಹಾಗೆ ಮಾಡಿದೆ ಅಲ್ವಾ ನೀನು ಅಂತ ಹೇಳಿ ಕಪಾಳಕ್ಕೆ ಬಾರಿಸಿ ಜೋರು ಮಾಡ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಕ್ಷಮಿಸಿ ಅತ್ತೆ, ಆ ಹಣನ ನಾನು ಯೂಸ್ ಮಾಡ್ಕೊಂಡಿಲ್ಲ, ಅದನ್ನು ನಾನು ನಿಮ್ಮ ಮಗನಿಗೆ ಶೋರೂಮ್ ಓಪನ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅವ್ರ ಹತ್ರ ಶೋರೂಮ್ ಓಪನ್ ಮಾಡೋದಕ್ಕೆ ಹಣ ಎಲ್ಲಿದ್ದಿತ್ತು ಅತ್ತೆ, ಹಾಗಾಗಿ ನಾನು ಅದಕ್ಕೆ ಒಂದು ಐಡಿಯಾ ಕೊಟ್ಟೆ ಅಷ್ಟೇ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ಹಾಗಾದ್ರೆ ನೀನು ಆ ದಿನ ನನಗೆ ಯಾಕೆ ಸುಳ್ಳು ಹೇಳಿದೆ? ಇಡೀ ಮನೆಯವರಿಗೆ ಆ ಶೋರೂಮ್ ಓಪನ್ ಮಾಡಲಿಕ್ಕೆ ಹಣ ಕೊಟ್ಟಿರೋದು ನಿಮ್ಮ ಅಪ್ಪ ಅಂತ ಹೇಳಿದ್ಯಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳಿ ನೀನೇ ಕ್ರೆಡಿಟ್ ತಗೊಂಡಿಯಲ್ಲ, ನಿನಗೆ ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇಲ್ವಾ? ನನ್ನ ಗಂಡನ ಹಣದಿಂದ ನಿನ್ನ ಗಂಡನಿಗೆ ಅಂಗಡಿ ಓಪನ್ ಮಾಡಲಿಕ್ಕೆ ಹಣ ಕೊಡಿಸಿರೋದಲ್ಲದೆ ಅದು ಕೂಡ ನಿನ್ನ ಅಪ್ಪ ಕೊಡಿಸಿದ್ದು ಅಂತ ಸುಳ್ಳು ಹೇಳ್ತಿದ್ಯಲ್ಲ, ಎಷ್ಟೇ ಧೈರ್ಯ ನಿನಗೆ ಅಂತ ಹೇಳಿ ಇನ್ನೊಂದು ಕೆನ್ನೆಗೆ ಬಾರಿಸ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಯಾಕತ್ತೆ ನನಗೆ ಹೊಡಿತಿದ್ದೀರಾ? ನಿಮಗೆ ಮಾಡಲಿಕ್ಕೆ ಆಗದೇ ಇರೋದನ್ನು ನಾನು ಮಾಡಿದ್ದೆ, ನೀವೇ ಹೇಳಿ, ಇಷ್ಟು ದಿನ ಅವರು ಮನೆಯಲ್ಲಿ ಕೂತ್ಕೊಂಡಾಗ ಏನಾದ್ರು ಕೆಲಸ ಮಾಡಿದ್ರಾ? ನಿಮ್ಮಿಂದ ಅವ್ರ ಕೈಯಲ್ಲಿ ಏನಾದ್ರು ಮಾಡಿಸ್ಲಿಕ್ಕೆ ಆಯ್ತಾ ಅಂತ ಹೇಳಿದಾಗ ಶಾಂತಿಗೆ ಇನ್ನೂ ಕೂಡ ಕೋಪ ಬಂದು, ಏನೇ ಹೇಳ್ದೆ ಗುಂಗ್ರಿ ನೀನು ನನಗೆ ಅಂದರೆ ನಿನ್ನ ಲೆಕ್ಕದಲ್ಲಿ ನಾನು ಏನೂ ಮಾಡಲಿಕ್ಕೆ ಆಗದೇ ಇರುವ ತಾಯಿ ಅಂತ ಹೇಳ್ತಿದ್ಯಾ ಅಲ್ವಾ? ನನ್ನ ಮಗನಿಗೆ ನಾನು ಏನೂ ಮಾಡಿಲ್ವೇನೆ ಅಂತ ಹೇಳಿ ಮತ್ತೆ ಕೆನ್ನೆಗೆ ಬಾರಿಸಿದಾಗ ರೋಹಿಣಿ ಹೇಳ್ತಾಳೆ, ನೀವೇನು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಅತ್ತೆ, ಆದರೆ ನೀವು ಏನು ಮಾಡಿದ್ರಿ ಅಂತ ಕೇಳ್ತಾ ಇದ್ದೀನಿ. ಅವರು ನಾನು ಮದುವೆ ಆಗೋದಕ್ಕಿಂತ ಮುಂಚೆ ಅವ್ರು ಏನಾದರೂ ದುಡ್ದಿದ್ದಾರಾ ಅತ್ತೆ? ಹೇಳಿದರೆ ನನ್ನ ಮಗ ಅಷ್ಟು ಓದಿದ್ದಾನೆ ಇಷ್ಟು ಓದಿದ್ದಾನೆ ಅಂತ ಹೇಳಿ ನೀವು ಹೇಳ್ತಿದ್ರಲ್ಲ, ಆ ಓದಿನಿಂದ ಏನಾದರೂ ಬಂತ? 1 ರೂಪಾಯಿ ಪೈಸಾನ ಅವರಿಂದ ಸಂಪಾದನೆ ಮಾಡಲಿಕ್ಕೆ ಆಯ್ತಾ ನಿಮ್ಮ ಮಗನ ಓದುವಿನಿಂದ? ಹಾಗಾಗಿ ನಾನು ಈ ಐಡಿಯಾ ಕೊಟ್ಟಿದ್ರಲ್ಲಿ ಯಾವ ತಪ್ಪಾದರೂ ಇದೆಯಾ ಅತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಐಡಿಯಾ ಕೊಟ್ಟಿರೋದ್ರಲ್ಲಿ ತಪ್ಪಿಲ್ಲ ಕಣೆ, ಆದರೆ ನಿಮ್ಮ ಅಪ್ಪ ಕೊಡಿಸಿದ್ದು ಅಂತ ಹೇಳಿ ಯಾಕೆ ಸುಳ್ಳು ಹೇಳಿದೆ ನೀನು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಆ ಹಣನ ನಾನು ಅಪ್ಪನ ಹತ್ರನ ಕೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಅಷ್ಟರಲ್ಲಿ ಛಾಯೆ ಬಂದು ಹಣದ ವ್ಯವಸ್ಥೆ ಮಾಡಿದ್ರಿಂದ ಶೋರೂಮ್ ಓಪನ್ ಆದಮೇಲೆ ಅಪ್ಪನ ಹತ್ರ ಹಣ ಕೇಳಿ ನಿಮಗೆ ಕೊಡುವ ಅಂತಲೇ ಅಂದ್ಕೊಂಡಿದ್ದೆ ಅತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಅಂದ್ಕೊಂಡಿದ್ದೆ ಯೋಚಿಸುತ್ತಿದ್ದೆ ಅಂತ ಹೇಳೋ ಮಾತನ್ನು ಮಾತ್ರ ಇವತ್ತು ನನ್ನ ಹತ್ರ ಹೇಳಬೇಡ, ಅದನ್ನು ಕೇಳುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನನಗೆ ನಿನ್ನ ಮೇಲೆ ಎಷ್ಟು ಕೋಪ ಬರ್ತಿದೆ ಅಂತ ಹೇಳಿದರೆ ಇಲ್ಲಿ ಏನಾದರೂ ಇದ್ದಿದ್ರೆ ಅದನ್ನೇ ನಿನ್ನ ತಲೆ ಮೇಲೆ ಕೊಟ್ಟು ಬಿಸಾಕುವ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಇನ್ನೂ ಕೂಡ ಹೆದರ್ಕೊಳ್ತಾಳೆ. ಆವಾಗ ರಂಗನಾಥ್ ಹೇಳ್ತಾನೆ, ಏಯ್ ಶಾಂತಿ ಸ್ವಲ್ಪ ಸುಮ್ಮನೆ ಇರು, ಯಾಕೆ ಅವಳಿಗೆ ಅಷ್ಟೊಂದು ಹೊಡಿತಾ ಇದ್ದೀಯಾ, ಇದರಲ್ಲೂ ಬರೀ ಅವಳು ತಪ್ಪೇ ಇದೆ ಅಂತ ಹೇಳಿ ಯಾಕೆ ಅಂದ್ಕೊಳ್ತೀಯ ನೀನು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದೇ ಹೇಳುದು ಅಪ್ಪ, ಈ ಸಕ್ಕರೆ ಯಾಕೆ ಆ ರೀತಿ ಮಾಡ್ತಿದ್ದಾಳೆ ಅಲ್ಲ, ಇದರಲ್ಲಿ ಬರೀ ಪೌಡ್ರಮ್ಮನ ಮಾತ್ರ ತಪ್ಪಿಲ್ಲ, ಈ ಪೆಂಗೆ ಇದ್ದನಲ್ಲ ಅವನದು ತಪ್ಪಿದೆ, ಬರೀ ಪೌಡ್ರಮ್ಮಗೆ ಹೊಡೆದ್ರೆ ಸಾಕಾಗೋದಿಲ್ಲ, ಇಲ್ಲಿ ನಿಂತಿದ್ದನಲ್ಲ ಈ ಪೆಂಗೆನಿಗೂ ಸ್ವಲ್ಪ ಬಾರಿಸಿದ್ರೆ ಮಾತ್ರ ಇವನಿಗೂ ಅರ್ಥ ಆಗೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾನೆ, ಸೂರ್ಯ ನೀನು ಸ್ವಲ್ಪ ಸುಮ್ಮನೆ ಇರು, ನನಗೆ ಎಲ್ಲಿ ಏನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾರಿಗೆ ಹೊಡಿಬೇಕು ಅಂತ ಹೇಳಿ ಚೆನ್ನಾಗಿ ಗೊತ್ತಿದೆ, ಇದೇ ಅವಕಾಶನ ನೀನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ ನೋಡು, ನನ್ನ ಮಗನಿಗೆ ಇವಳೇ ಹೇಳಿಕೊಟ್ಟಿದ್ದಾಳೆ, ಅದಕ್ಕೋಸ್ಕರ ಅವನು ಏನೂ ಹೇಳಿಲ್ಲ, ಇವಳು ಹೇಳಿದಂಗೆ ಅವನು ಮಾಡಿದ್ದಾನೆ ಅಷ್ಟೇ, ಹಾಗಾಗಿ ಇದರಲ್ಲಿ ಅವನ ತಪ್ಪು ಏನೂ ಇಲ್ಲ ಅಂತ ಹೇಳಿ ರೋಹಿಣಿ ಕೆನ್ನೆಗೆ ಇನ್ನೊಂದು ಬಾರಿಸ್ತಾ ಹೇಳ್ತಾಳೆ ಶಾಂತಿ, ಏಯ್ ಪ್ರತಿ ಸಲ ನಾನು ಈ ಮನೆಯಲ್ಲಿ ನಿನ್ನನ್ನೇ ಆದರ್ಶವಾಗಿ ಇಟ್ಕೊಂಡು ಮಾತಾಡ್ತಿದ್ನಲ್ಲ, ಸೊಸೆ ಅಂದರೆ ರೋಹಿಣಿ ಥರ ಇರಬೇಕು, ಮಗಳು ಅಂದರೆ ರೋಹಿಣಿ ಥರ ಇರಬೇಕು, ಹಾಗಿರಬೇಕು ಹೀಗಿರಬೇಕು, ಎಲ್ಲದಕ್ಕೂ ರೋಹಿಣಿ ರೋಹಿಣಿ ಅಂತ ಹೇಳಿ ಹೇಳ್ತಿದ್ನಲ್ಲ, ಈ ಮನೆಯಲ್ಲಿ ನಾನು ಮನೋಜನಿಗೆ ಆದಮೇಲೆ ಸ್ಥಾನನ ನಿನಗೆ ಕೊಟ್ಟಿದ್ದೆ ಕಣೆ, ಅಷ್ಟೇ ಯಾಕೆ ಇವಾಗಲೂ ಕಣೆ ನಿನ್ನನ್ನೇ ನಿನ್ನ ಬಗ್ಗೆನೇ ಮಾತಾಡ್ತಾ ನಿನ್ನನ್ನೇ ಹೊಗಳತ್ತಾ ನಾನು ಮೀನನ್ನ ಕಡೆಗಣಿಸ್ತಿದ್ದೆ ಕಣೆ, ಈಗಲೂ ನಾನು ಮೀನನ ಹತ್ರ ನಿನ್ನ ಬಗ್ಗೆನೇ ಮಾತಾಡ್ತಿದ್ದೆ, ಆದರೆ ನೀನು ನೋಡಿದರೆ ಇವತ್ತು ಈ ರೀತಿಯಾಗಿ ಮಾಡ್ತಿದ್ಯಲ್ಲ, ಇನ್ನು ಏನೇನು ಮುಚ್ಚಿಟ್ಟಿದ್ಯಾ ಕಣೆ ನೀನು ಅಂತ ಹೇಳಿ ರೋಹಿಣಿಯ ಜುಟ್ಟನ್ನು ಹಿಡಿದು ಹಲ್ಲು ಕಡಿತಾಳೆ ಶಾಂತಿ. ಆವಾಗ ರಂಗನಾಥ್ ಹೇಳ್ತಾನೆ, ಶಾಂತಿ ಇನ್ನೊಂದು ಕೈ ಎತ್ತಿದ್ರು ಮಾತ್ರ ನಿನ್ನ ಕೈಯನ್ನೇ ಕತ್ತರಿಸ್ಬಿಡ್ತೀನಿ ನಾನು, ರೋಹಿಣಿ ನೀನು ಒಳಗೆ ಹೋಗಮ್ಮ ಅಂತ ಹೇಳಿ ರೋಹಿಣಿನ ಒಳಗಡೆ ಕಳಿಸ್ತಾನೆ. ಆವಾಗ ರೋಹಿಣಿ ಮನೋಜ್ಗೆ ಒಂದು ಲುಕ್ಕನ್ನು ಕೊಟ್ಟು ಒಳಗಡೆ ಹೋಗಿ ಬಾಗ್ಲಕೊಂಡು ಅಳ್ತಾ ಕೂತ್ಕೊಳ್ತಾಳೆ. ನಂತರ ಮನೋಜ್ ಒಳಗಡೆ ಹೋಗಬೇಕು ಅಂತ ಅನ್ನೋಷ್ಟರಲ್ಲಿ ಶಾಂತಿ ಹೇಳ್ತಾಳೆ, ಏಯ್ ಮನೋಜ ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ರೋಹಿಣಿ ಪಾಪ ಅಳ್ಕೊಂಡು ಹೋದ್ಲಮ್ಮ, ಅದಕ್ಕೆ ಅವಳನ್ನು ಸ್ವಲ್ಪ ಸಮಾಧಾನ ಮಾಡುವಂತ ಹೋಗ್ತಾ ಇದ್ದೀನಿ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಒಂದು ಹೆಜ್ಜೆ ಮುಂದಿಟ್ಟರು ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ, ಇವಾಗ ಅವಳಿಗೆ ಕೊಟ್ಟಿದ್ದೆ ನೋಡು ಅದೇ ರೀತಿ ನಿನಗೂ ಕೊಡ್ತೀನಿ, ಸ್ವಲ್ಪ ಸಮಾಧಾನ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ, ಅವಳು ಮಾಡಿದ್ದಾಳೆ ತಪ್ಪು ಮಾಡಿದ್ದಾಳೆ, ಶಿಕ್ಷೆಯನ್ನು ಅನುಭವಿಸ್ತಾಳೆ ಅಷ್ಟೇ, ಇಲ್ಲ ಅಂತ ಹೇಳಿದರೆ ನೋಡು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲಮ್ಮ ನಾನು ಎಲ್ಲಿಗೂ ಹೋಗೋದಿಲ್ಲ ಅಂತ ಹೇಳಿ ಅಲ್ಲೇ ನಿಂತ್ಕೊಳ್ತಾನೆ. ಈ ಕಡೆ ಮೀನಾ ಹೋಗಿ ರೋಹಿಣಿಯವರೇ ಬಾಗಿಲು ತೆಗೀರಿ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ಯಾಕೆ ನೀನು ಅಲ್ಲಿ ನಿಂತ್ಕೊಂಡಿದ್ದೀಯಾ, ನಿಂಗೇನು ಕೆಲಸ ಅಲ್ಲಿ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಅದು ರೋಹಿಣಿಯವರು ಪಾಪ ಒಳಗಡೆ ಬಾಗಿಲು ಹಾಕೊಂಡಿದ್ದಾರೆ, ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಲ್ಲಿ ನಿನ್ಗೂ ನಿಂತ್ಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ, ಸುಮ್ಮನೆ ನೀನು ನಿನ್ನ ಕೆಲಸ ಏನಿದೆ ಅಂತ ಹೇಳಿ ನೋಡ್ಕೊ ಹೋಗು ಅಂತ ಹೇಳಿದಾಗ ಸೂರ್ಯ ಅಲ್ಲಿಗೆ ಬಂದು ಮೀನನ್ನ ಕೈ ಹಿಡ್ಕೊಂಡು ಹೋಗಿ, ಏಯ್ ಮೀನಾ, ನೀನೇ ಯಾಕೆ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದೀಯಾ? ನಿನ್ಗೇನು ಕೆಲಸ ಅಲ್ಲಿ? ಸುಮ್ಮನೆ ಅವಳ ಹತ್ರ ಅವ್ರ ಹತ್ರ ಉಸ್ಕೊಳ್ಳೋದು ಬೇಕಿತ್ತ ನಿನಗೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಲ್ಲ ರೀ, ಆದರೂ ಅತ್ತೆ ಮಾಡಿದ್ದು ತಪ್ಪೇ ಅಲ್ವಾ? ರೋಹಿಣಿ ಅವರಿಗೆ ಹೊಡೆದು ಬುದ್ಧಿ ಹೇಳುವಂಥ ಅವಶ್ಯಕತೆ ಏನಿತ್ತು? ಬರೀ ಮಾತಲ್ಲೇ ಹೇಳ್ಬೋದಿತ್ತು ಅಲ್ವಾ? ಆದರೂ ನನಗೆ ಇವತ್ತು ಅತ್ತೆ ರೋಹಿಣಿ ಅವರಿಗೆ ಹೊಡೆದಿರೋದು ನೋಡಿ ನಿಜವಾಗ್ಲೂ ಶಾಕ್ ಆಗೋಯ್ತು ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಮೀನಾ, ನನಗೂ ಕೂಡ ನಿಜವಾಗ್ಲೂ ಶಾಕ್ ಆಗೋಯ್ತು. ಸಕ್ಕರೆ ಈ ರೀತಿ ಕೋಪ ಮಾಡಿಕೊಂಡು ಆ ಪೌಡ್ರಮ್ಮಗೆ ಹೊಡೆದಿರೋದು ನೋಡಿ ಇದು ನಿಜವಾಗ್ಲೂ ಕನ್ಸ ನನ್ಸ ಅಂತ ಒಂದು ಅರ್ಥನೇ ಆಗಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ, ಇದೆಲ್ಲ ಆಗಿದ್ದು ಛಾಯಾ ಒಂದು ಛಾಯಾ ಸತ್ಯನ ಹೇಳದೆ ಇದ್ದಿದ್ರೆ ಇದೆಲ್ಲ ನಮಗೆ ಇವತ್ತು ಗೊತ್ತೇ ಆಗ್ತಿರ್ಲಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು, ಆ ಕೂಲಿಂಗ್ ಗ್ಲಾಸಿಂದಲೇ ಎಲ್ಲ ಆಗಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನು ಕೂಲಿಂಗ್ ಗ್ಲಾಸ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಮತ್ತೆ ಕೂಲಿಂಗ್ ಗ್ಲಾಸು, ಆ ಕೂಲಿಂಗ್ ಗ್ಲಾಸ್ ಛಾಯಾ ನನಗೆ ಕೊಟ್ಟಿರೋದಕ್ಕೆ ನಾನು ಅವ್ರ ಜೊತೆ ಸೆಲ್ಫಿ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರೋದಕ್ಕೆ ತಾನೇ ಕನಕ ಅದನ್ನು ನೋಡಿ ಫೈಂಡ್ ಮಾಡಿರೋದು. ಮೀನಾ ಹೇಳ್ತಾಳೆ, ಹೌದು ರೀ, ಏನೋ ಒಂದು ರೀತಿಯಾಗಿ ಒಳ್ಳೇದೇ ಆಯಿತು ಅಂತ ಹೇಳ್ಬೋದು, ಆದರೆ ಪಾಪ ಅತ್ತೆ ರೋಹಿಣಿ ಅವರಿಗೆ ಹೊಡಿಬಾರ್ದಿತ್ತು ಅಂತ ಹೇಳಿದಾಗ ಅಲ್ಲಿಗೆ ರವಿ ಮತ್ತು ಶ್ರುತಿ ಬರ್ತಾರೆ. ಆವಾಗ ಶ್ರುತಿ ಕೂಡ ಹೇಳ್ತಾಳೆ, ಹೌದು ಸೂರ್ಯ ಅವರೇ, ಅತ್ತೆ ರೋಹಿಣಿಗೆ ಹೊಡೆದಿರೋದು ನನಗೆ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಸೂರ್ಯ, ಅತ್ತಿಗೆ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನನಗೆ ಕನಸಲ್ಲೂ ಕೂಡ ಅಂದ್ಕೊಂಡೇ ಇರಲಿಲ್ಲ ನಾನು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ರವಿ, ಆ ಪೌಡ್ರಮ್ಮಂದು ಇನ್ನೂ ಏನೇನಿದೆಯೋ ಗೊತ್ತಿಲ್ಲ, ಯಾಕೆಂದರೆ ನನಗೆ ಇತ್ತೀಚೆಗೆ ಆ ಅಮ್ಮನ ಬಗ್ಗೆ ತುಂಬಾ ಅನುಮಾನ ಬರ್ತಿದೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಇದೇನೋ ನಿಜ ಸೂರ್ಯ ಅವರೇ, ರೋಹಿಣಿ ಅವರು ಏನೋ ಗುಟ್ಟು ಮಾಡ್ತಾ ಇರೋದು ಅಂತೂ ನಿಜ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ಅದೇನೇ ಇರಲಿ, ಆ ಪೆಂಗೆ ಇನ್ನು ಯಾವ ಥರದನೋ ಅಂತಲೇ ಗೊತ್ತಾಗ್ತಿಲ್ಲಲ್ಲ, ಅವನು ಬಚಾವಾಗೋಕ್ಕೋಸ್ಕರ ಅವನ ಹೆಂಡ್ತಿನೇ ಅವನು ಬಿಟ್ಕೊಟ್ಟು ಮಾತಾಡಿ ಬಿಟ್ನಲ್ಲ, ಇದನ್ನ ಅವನೇ ಹೇಗಾದರೂ ಮ್ಯಾನೇಜ್ ಮಾಡ್ಬೋದಿತ್ತಲ್ವಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಸೂರ್ಯ ಅವರೇ, ಯಾವತ್ತೂ ಹಾಗೆ ಅವರು ಬಚಾವಾಗುವುದು ಅಷ್ಟೇ ಅವರು ನೋಡ್ತಾರೆ, ಹೆಂಡತಿ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡುವುದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ಮನೋಜ್ಗೆ ತುಂಬಾನೇ ಬೇಜಾರಾಗುತ್ತೆ. ಮತ್ತೆ ರವಿ, ಶ್ರುತಿ ಹಾಗೆ ಮೀನಾ, ಸೂರ್ಯ ಎಲ್ಲರೂ ಕೂಡ ರೋಹಿಣಿ ಬಗ್ಗೆನೂ ಮಾತಾಡ್ಕೊಳ್ತಾರೆ. ಇದರಲ್ಲಿ ರೋಹಿಣಿ ಅವ್ರದ್ದು ಕೂಡ ತಪ್ಪಿದೆ, ಯಾಕೆಂದ್ರೆ ತಾನು ಮದುವೆಯಾಗಿ ಬಂದ ಮೇಲೆ ಮನೋಜ್ಗೆ ಒಂದು ಗೌರವ ಸಿಕ್ಕಿರೋದು, ಅವರಿಗೆ ಒಂದು ಕೆಲಸ ಸಿಕ್ಕಿರೋದು. ಮದುವೆ ಆಗೋದಕ್ಕಿಂತ ಮುಂಚೆ ಮನೋಜ್ ನಾಲಾಯಕ ಪ್ರಯೋಜಕ ರೀತಿ ಮಾತಾಡಿ ಬಿಟ್ರು ಪೌಡ್ರಮ್ಮ ಅಂತ ಹೇಳಿ ನಾಲ್ಕು ಜನ ಸೇರಿ ನಗಾಡ್ತಾ ಇರ್ತಾರೆ. ಆವಾಗ ಇದನ್ನು ಕೇಳಿ ಮನೋಜ್ಗೆ ತುಂಬಾನೇ ಕೋಪ ಬಂದು ರೂಮ್ ಕಡೆ ಹೋಗ್ತಾನೆ. ರೂಮ್ಗೆ ಹೋಗಿ ಮನೋಜ್ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮುಟ್ಬೇಡಿ ಮನೋಜ್, ದೂರ ಹೋಗಿ, ನನ್ನ ಹತ್ರ ನೀನು ಮಾತಾಡುವ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ ಆ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ನಿನ್ನಿಂದ ತಾನೇ ಹೀಗೆ ಆಗಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಂದರೆ ನನ್ನಿಂದ ಅಂತ ಹೇಳಿದರೆ ನಾನು ಒಂದು ವೇಳೆ ಆ ರೀತಿ ಮಾಡಿಲ್ಲ ಅಂತ ಹೇಳಿದರೆ ನೀವು ಇಷ್ಟೊತ್ತಿಗೆ ಏನು ಮಾಡ್ತಿದ್ರಿ, ಫೈಲ್ ಹಿಡ್ಕೊಂಡು ಆಫೀಸಿಂದ ಆಫೀಸಿಗೆ, ಒಂದು ಕಂಪ್ನಿಯಿಂದ ಕಂಪ್ನಿಗೆ ತಿರುಗ್ತಾ ಇದ್ದಿದ್ರಿ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನಾದರೂ ಮಾಡಲಿಕ್ಕೆ ಆಗ್ತಿತ್ತ ನಿಮ್ಮ ಹತ್ರ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಂದರೆ ಈಗಲೂ ನೀನು ನನ್ನಿಂದ ಏನು ಕೆಲಸನೇ ಆಗ್ತಾನೆ ಇರಲಿಲ್ಲ ರೀತಿ ಮಾತಾಡ್ತಿದ್ದೀಯಲ್ಲ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಇವಾಗಲೂ ನಾನು ಹಾಗೆ ಹೇಳ್ತಿದ್ದೆ, ನೀವು ಇದ್ದಿರೋದು ಹಾಗೆ ತಾನೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಬೇಡ ರೋಹಿಣಿ, ಸುಮ್ಮನೆ ಜಗಳನ ಜಾಸ್ತಿ ಮಾಡಬೇಡ. ಇವತ್ತು ನೀನು ಸುಮ್ಮನೆ ಇದ್ದಿದ್ರೆ ಹೇಗಾದರೂ ನಾನು ನಿನ್ನ ಪರವಾಗಿ ಮಾತಾಡ್ತಿದ್ದೆ, ಹೇಗಾದರೂ ಈ ಕಷ್ಟದಿಂದ ಬಚಾವಾಗುವಾಗಿ ಏನಾದರೂ ಮಾತಾಡ್ತಿದ್ದೆ. ನೀನ್ಯಾಕೆ ಅಮ್ಮನಿಗೆ ಆ ರೀತಿ ಎಲ್ಲ ಹೇಳಿರೋದು? ಅದಕ್ಕೆ ಅಮ್ಮನಿಗೆ ಅಷ್ಟೊಂದು ಕೋಪ ಬಂತು ಅಷ್ಟೇ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ್, ನಿಮ್ಮಮ್ಮ ಅಷ್ಟೆಲ್ಲ ಹೊಡಿತೇ ಇದ್ರು, ಬಡಿತೇ ಇದ್ರು, ಅಷ್ಟೊಂದು ಮಾತಾಡ್ತೇ ಇದ್ರು, ನೀವು ಒಂದು ಕೂಡ ಮಾತಾಡಿಲ್ವಲ್ಲ, ಇದು ನನಗೆ ಬೇಜಾರಾಗ್ತಾ ಇರೋದು. ನೀವು ನನ್ನ ಪರವಾಗಿ ಒಂದು ಮಾತಾಡಿದ್ರು ನನಗೆ ಸಾಕಾಗ್ತಿತ್ತು, ನನಗೆ ಅದೇ ಸಮಾಧಾನ ಆಗ್ತಿತ್ತು, ಅತ್ತೆ ಎಷ್ಟು ಹೊಡೆದಿದ್ರು ನಾನು ಹೊಡೆಸ್ಕೊಳ್ತಿದ್ದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಲ್ಲ ರೋಹಿಣಿ, ಆದರೂ ನಿಂದು ತಪ್ಪಿದೆ ಅಲ್ವಾ? ನೀನು ನನ್ನಿಂದ ಏನೂ ಆಗೋದಿಲ್ಲ, ಹಾಗೆ ನಮ್ಮಮ್ಮ ನನಗೋಸ್ಕರ ಏನೂ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ಬಿಟ್ಟಿಯಲ್ಲ, ಅದು ಅಮ್ಮನಿಗೆ ಕೋಪ ಬಂದಿರೋದು, ಇದು ನೀನು ಮಾಡಿರೋದು ತಪ್ಪೇ ಅಲ್ವಾ ಅಂತ ಹೇಳಿದಾಗ ರೋಹಿಣಿಗೆ ಮನೋಜ್ ಮೇಲೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುತ್ತೆ.